ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ರೀಡಿಂಗ್ ಬಂದು ಚಂದ್ರಘಂಟ ಮೂರನೇ ದಿನ ಚಂದ್ರಘಂಟ ದೇವಿಯಿಂದ ಏನು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಓಂ ಶ್ರೀ ಚಂದ್ರಘಂಟ ದೇವಿಯೇ ನಮಃ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ದೇವಿಯಿಂದ ನಿಮಗೆ ಯಾವ ರೀತಿಯ ಗೈಡೆನ್ಸ್, ಬದಲಾವಣೆಗಳು ಮತ್ತು ಏನು ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಆ ತಾಯಿಯಿಂದ ಅಂತ ನೋಡೋಣ. ನಿಮ್ಮ ಶತ್ರುಗಳು ಯಾರಿದ್ದಾರೆ, ನಿಮ್ಮ ಶತ್ರುಗಳು ಯಾರಿದ್ದಾರೆ, ನಿಮ್ಮ ಮಿತ್ರರು ಯಾರಿದ್ದಾರೆ ಎಂಬುದು ಮುಂದಿನ ದಿನಗಳಲ್ಲಿ ಏನೋ ತಿಳಿಯುತ್ತೆ ಅಂತ ಕೂಡ ಸಂದೇಶ ಬರ್ತಾ ಇರುವಂಥದ್ದು. ಶತ್ರುಗಳಿಂದ, ಮಿತ್ರರಿಂದ ಏನೋ ಸಂದೇಶನ ಕೇಳ್ತೀರಾ ಅಂತ ಕೂಡ ಇಲ್ಲಿ ಇದೆ. ನಿಮ್ಮ ನಗುವಿಗೆ ಅಳುವಿಗೆ ಕಾರಣವಾದವ್ರ ಬಗ್ಗೆ ಏನೋ ಒಂದು ಸೂಚನೆಯನ್ನು ಕೊಡ್ತಾಳೆ ಅಮ್ಮ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ನೋವೇನಿದೆ ಅದನ್ನು ಹೇಳ್ಕೊಳಕ್ಕಾಗದಿರುವಂಥ ಪರಿಸ್ಥಿತಿಲಿ ಕೆಲವೊಬ್ಬರು ಇದ್ದೀರಾ, ಕೆಲವರು ಇದ್ದೀರಾ. ಆ ಮನಸ್ಥಿತಿ ಏನಾಗಿದೆ, ಯಾಕಾಗಿದೆ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ, ನೋವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾರು ನಿಮ್ಮ ಮೇಲೆ ಗರ್ಜನೆಯನ್ನು ಮಾಡಿಕೊಂಡಿದ್ರು, ಯಾರು ನಿಮಗೆ ಶತ್ರುತ್ವನ ಬೆಳೆಸ್ತಾ ಇದ್ರು, ಯಾರು ನಿಮಗೆ ಮುಂದೆ ಚೆನ್ನಾಗಿ ಇದ್ಕೊಂಡು ಹಿಂದೆ ಯಾರು ನಿಮಗೆ ತೊಂದರೆಗಳನ್ನು ಮಾಡ್ತಾ ಇದ್ದಾರೆ, ಅವರಿಗೆಲ್ಲ ಕೂಡ ತಾಯಿಯಿಂದ ಒಂದು ಆಶೀರ್ವಾದ ಸಿಗ್ತಾ ಇರುವಂಥದ್ದು. ಆ ಶತ್ರುಗಳ ಸಂಹಾರನ ನಾನು ಮಾಡ್ತೀನಿ, ನಿಮ್ಮ ಜೊತೆ ಇರ್ತೀನಿ ಅಂತ ಕೂಡ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವರು ಇಲ್ಲಿ ತಾಯಿ, ಹೆಣ್ಣು ದೇವತೆ ಏನೋ ಒಂದು ಹರಕೆನ ಕಟ್ಟಿಟ್ಕೊಂಡು ಮರ್ತಿದ್ದೀರಾ, ದಯವಿಟ್ಟು ನೆನಪು ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಗ್ರಾಮ ದೇವತೆ ಇರ್ಬೋದು, ಮನೆ ದೇವರು ಇರ್ಬೋದು.
ಏನೋ ಹರಕೆನ ಮರ್ತಿದ್ದೀರಾ, ದಯವಿಟ್ಟು ನೆನಪು ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಂಪು ವಸ್ತ್ರ ದಾನ ಮಾಡ್ತೀನಿ ಅಂತ ಅಂದ್ಕೊಂಡಿರೋರ್ಗೂ ಕೂಡ ದೇವಿ ಕಡೆಯಿಂದ ಬರಬೇಕಾಗಿರುವಂಥ ಹರಕೆನ ಕಳಿಸಿ ಅಂತ ಕೂಡ ಬಂದಿರುವಂಥದ್ದು. ಕೆಂಪು ವಸ್ತ್ರ, ಕೆಂಪು ಸೀರೆ ಇರ್ಬೋದು, ಕೆಂಪು ವಸ್ತ್ರ ಇರ್ಬೋದು, ದಾನ ಕೊಡ್ತೀನಿ ಅಂತ ಅಂದೋರು ಕೂಡ ದಾನ ಮರ್ತಿದ್ದೀರಾ, ನೀವು ಕೊಡಬೇಕಾಗಿರುವಂಥ ಹರಕೆನ ಮರ್ತಿದ್ದೀರಾ, ಇಲ್ಲ ದಾನ ಕೊಡಬೇಕು ಅಂತ ಅಂದ್ಕೊಂಡು ಪ್ರಾರ್ಥನೆ ಮಾಡಿಟ್ಟಿರೋದನ್ನು ಮರ್ತಿದ್ದೀರಾ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನಿಮ್ಮ ಪ್ರೀತಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಮಗು ವಿಚಾರದಲ್ಲಿ ತೊಂದರೆ ಮಾಡಿರೋರಿಗೆ ನಾನು ನಿಲ್ತೀನಿ ಅಂತ ಕೂಡ ಬಂದಿರುವಂಥದ್ದು. ಪ್ರಾರ್ಥನೆನ ಮಾಡ್ಕೊಳ್ಳಿ, ಆ ತಾಯಿಯಿಂದ ಆಶೀರ್ವಾದ ಇದೆ. ಕೆಲವರು ಇಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ಯಾವುದೋ ಒಂದು ಸಂಶಯವಾಗಿ ಏನೋ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸಂಶಯ ಬಂದಿರುವಂಥದ್ದು ಇದೆ. ಆ ಸಂಶಯ ನಿಜಾನ ಸುಳ್ಳ ಅನ್ನೋದು ಕೆಲವರ ಪ್ರಶ್ನೆ ಆಗಿದೆ. ಅನುಮಾನಗಳು ತುಂಬ ಕಾಡ್ತಾ ಇರುವಂಥದ್ದು. ಅದಕ್ಕೆ ನೀವು ಒಂದು ತಿಂಗಳ ನಂತರ ನಿಮಗೆ ಆನ್ಸರ್ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ತಿಂಗಳ ನಂತರ ನಿಮಗೆ ನೀವು ಈ ಮಾತನ್ನು ಯಾರು ಕೇಳಿದ್ದೀರಾ ಅವ್ರಿಗೆ ಒಂದು ತಿಂಗಳು ನಂತರ ನಿಮಗೆ ಆನ್ಸರ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮಗು ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮಗು ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಅಪ್ಪ ಅಮ್ಮ ಫ್ಯಾಮಿಲಿ ಜೊತೆ ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು. ನಿಮ್ಮ ಮಕ್ಕಳಿಗೆ ಮತ್ತು ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ಫ್ಯಾಮಿಲಿಯವ್ರಿಗೆ ನನ್ನ ಆಶೀರ್ವಾದ ಇದೆ ಅಂತ ತಾಯಿ ಮಾತೆಯಿಂದ ಬ್ಲೆಸ್ಸಿಂಗ್ಸ್ ಬರ್ತಾ ಇರುವಂಥದ್ದು. ಅವರ ಆಶೀರ್ವಾದ, ತಾಯಿಯಿಂದ ಆಶೀರ್ವಾದ ಸಿಗ್ತಾ ಇರುವಂಥದ್ದು. ನಿಮ್ಮ ರಕ್ಷೆಗೆ ತಾಯಿ ಇರ್ತಾಳೆ ಅಂತ ಕೂಡ ಸಂದೇಶ ಬರ್ತಾ ಇರುವಂಥದ್ದು. ತುಂಬ ಹರಕೆಗಳು ಇಲ್ಲಿ ಪೆಂಡಿಂಗ್ ಇದೆ ಅಂತ ಬಂದಿರುವಂಥದ್ದು. ದುರ್ಗಾದೇವಿಗೆ ಏನೋ ಹರಕೆಗಳು ತುಂಬಾ ಪೆಂಡಿಂಗ್ ಇದೆ ಅಂತ ಬಂದಿರುವಂಥದ್ದು. ಕೆಲವರು ಇಲ್ಲಿ ತುಂಬ ಅಲಂಕಾರ ಮಾಡಿಕೊಳ್ಬೇಕು ಅಂತ ಕೂಡ ಬಂದಿರುವಂಥದ್ದು. ಅಲಂಕಾರ ಮಾಡಿಕೊಂಡು ಪೂಜೆಗಳನ್ನು ಮಾಡಿ ದಯವಿಟ್ಟು.
ಕಿವಿ ಓಲೆಯನ್ನು ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಚಿನ್ನದ್ದು ಕಿವಿ ಓಲೆ ತಗೊಳ್ತೀರಾ ಅಂತ ಕೂಡ ಬಂದಿರುವಂಥ, ಇಯರಿಂಗ್ಸ್ ಪರ್ಚೇಸ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿದೆ. ಅಂದ್ಕೊಂಡಿರುವಂಥವ್ರು ಅವ್ರಿಗೆ ಪರ್ಚೇಸ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮಗೆ ಶತ್ರುಗಳು ಯಾರಿದ್ರು, ನಿಮ್ಮ ಶತ್ರುಗಳು ಯಾರಿದ್ರು ಆ ಶತ್ರುಗಳ ಸಂಹಾರನ ತಾಯಿ ಮಾಡ್ತಾಳೆ ಅಂತ ಬಂದಿರುವಂಥದ್ದು. ಶತ್ರುಗಳಿಂದ, ಶತ್ರು ಬಾಧೆಯಿಂದ ತುಂಬ ನಿಮಗೆ ಅವಮಾನಗಳಾಗಿರ್ಬೋದು. ಅವಮಾನಗಳಿಂದ ಅದರ ಜೊತೆಗೆ ನಿಮಗೆ ಅಪಮಾನಗಳು ಕೂಡ ಆಗಿದೆ. ಫೈನಾನ್ಷಿಯಲಿನೂ ಕೂಡ ಸ್ಟಕ್ ಆಗಿ ಇದ್ದೀರಾ ತುಂಬ. ಇಲ್ಲಿ ಈ ವಿಚಾರವಾಗಿ ದುಡ್ಡಿನ ವಿಚಾರಕ್ಕಿಂತ ಇಲ್ಲಿ ಶತ್ರುಗಳ ಬಾಧೆ ತುಂಬ ಜಾಸ್ತಿ ಆಗಿದೆ. ಅದಕ್ಕೆ ಆದ್ದರಿಂದ ಹೊರಗಡೆ ಬನ್ನಿ, ಅದನ್ನು ತಾಯಿ ನೋಡ್ಕೊಳ್ತಾಳೆ ಅಂತ ಬ್ಲೆಸ್ಸಿಂಗ್ಸ್ ಅಂದರೆ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಹೊರಟಿರ್ಬೋದು, ಪ್ರಯಾಣ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ಲ್ಯಾನ್ ಮಾಡಿ ಇಟ್ಟಿರುವಂಥ ಜಾಗಕ್ಕೆ ನೀವು ಹೊರಡ್ತೀರಾ ಅಂದರೆ ಪ್ಲ್ಯಾನ್ ಮಾಡಿ ಇಟ್ಕೊಂಡಿರುವಂಥದ್ದು, ಎಲ್ಲೋ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಹಸುವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಹಸುಗಳಿಗೆ ಮೇವನ್ನು ಕೊಡೋದಾಗಿರ್ಬೋದು, ಹಸುಗಳನ್ನು ತೆಗೆದುಕೊಡೋದಾಗಿರ್ಬೋದು, ಈ ಥರ ಏನೋ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹಸುಗಳಿಗೆ ಅಂದರೆ ಹಸುಗಳ ದಾನ ಮಾಡುವಂಥದ್ದಾಗಿರ್ಬೋದು, ಅವುಗಳಿಗೆ ತಿಂಡಿ ಕೊಡಿಸೋದಾಗಿರ್ಬೋದು, ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಅದನ್ನು ಕೊಟ್ಟಿದ್ದಲ್ಲಿ ನಿಮ್ಮ ಸಮಸ್ಯೆಗಳು ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ಇಲ್ಲಿ ತಾಯಿ ಎರಡೂ ಕಡೆನೂ ಕೂಡ ತುಂಬ ಸ್ಟ್ರಾಂಗಾಗಿ ನಿಂತಿರ್ತಾರೆ ನಿಮ್ಮ ಜೊತೆ. ಎಂಥ ದುಷ್ಟರು ನಿಮ್ಮ ಜೊತೆ ಇದ್ರೂ ಕೂಡ ಅವರನ್ನು ನಾನು ಕೈಯಲ್ಲಿ ಇಟ್ಕೊಳ್ತೀನಿ, ಅವರ ಜುಟ್ಟು ನನ್ನ ಕೈಲಿದೆ ಅಂತ ನಿಮಗೆ ತೋರಿಸ್ತಾ ಇದ್ದಾರೆ. ಹೊಸ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು 2 ತಿಂಗಳ ನಂತರ, ಇನ್ನು 1 ತಿಂಗಳ ನಂತರ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಸಿಗುತ್ತೆ, ಯೋಚನೆ ಮಾಡಬೇಡಿ ಅಂತ ಕೂಡ ತಾಯಿಯಿಂದ ಆಶೀರ್ವಾದ ಇದೆ. ಮನಸ್ಸಿಗೆ ನೋವಾಗಿರ್ಬೋದು, ನಿಮಗೆ ಮನೆಯಲ್ಲಿ ನೋವಾಗಿರ್ಬೋದು, ಅದಕ್ಕೆಲ್ಲ ಒಂದು ರೀತಿಯ ಕಾರಣಗಳಿದೆ, ಅದನ್ನು ನಾನು ನೋಡ್ಕೊಳ್ತೀನಿ, ಭಯ ಬೇಡ ಅಂತ ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇರುವಂಥದ್ದು. ಶತ್ರುಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದಾರೆ, ನಿಮಗೂ ಕೂಡ ಎಚ್ಚರಿಕೆ ಇದೆ. ಯಾವುದಕ್ಕೆ ಎಚ್ಚರಿಕೆ ಅಂತ ಗೊತ್ತಿಲ್ಲ, ಸದ್ಯಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೆ. ನಿಮ್ಮ ಮನಸ್ಥಿತಿನ ಕಂಟ್ರೋಲ್ಗೆ ತಗೊಳ್ಳಿ, ನಿಮ್ಮಲ್ಲಿರುವಂಥ ಒಂದು ಸ್ಟ್ರಾಂಗ್ನೆಸ್ನ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಕೆಲವರು ಅಕ್ಸೆಪ್ಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ಜೊತೆ ಬರ್ತಾರೆ, ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಇಷ್ಟು ದಿನ ಯಾರು ಥರ್ಡ್ ಪಾರ್ಟಿ ಸಿಚುವೇಶನ್ ಎದುರಿಸ್ತಾ ಇದ್ರಿ, ನಿಮಗೆ ಒಂದು ಆನ್ಸರ್ ಸಿಗುತ್ತೆ, ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು.
Sorry. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಆ ತಾಯಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ. ಆರೋಗ್ಯ, ಆಯಸ್ಸು, ಅದೃಷ್ಟ, ನೆಮ್ಮದಿ, ವಿದ್ಯೆ, ಬುದ್ಧಿಯನ್ನು ಕೊಟ್ಟು ಎಲ್ರಿಗೂ ಕೂಡ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.